ಬಂದೇ ಬರುತ್ತೆ. ಯಾಕಂದ್ರೆ ಅಷ್ಟೊಂದು ಪೊಲೀಸ್ ಅವರದು ಅಷ್ಟೊಂದು ಬ್ರೂಟಲ್ ಆಗಿ ತೋರಿಸಿದ್ದಾರೆ. ಆ ರಿಯಲ್ ಆಗಿ ಪೊಲೀಸ್ ಅವರು ಆ ತರ ಮಾಡ್ತಾರೆ ಇಲ್ವೋ ಸೆಕೆಂಡ್ರಿ, ಬಟ್ ಒಬ್ಬ ಕ್ರೈಮ್ ಮಾಡ್ಬೇಕಂದ್ರೆ ಸಾವಿರ ಸಲ ಯೋಚನೆ ಮಾಡ್ತಾನೆ ಈ ಫಿಲ್ಮ್ ನೋಡಿದ್ಮೇಲೆ. ಇದು ಸತ್ಯ. ಇನ್ನು ಫಿಲ್ಮ್ ಕಂಪ್ಲೀಟ್ ಆಗಿಲ್ಲ, ಅದಕ್ಕಿಂತ ಮುಂಚೆ ನಾನು ಮಾತಾಡ್ತಾ ಇದ್ದೀನಿ. ಹಾಗಂತ ಹೇಳ್ಬಿಟ್ಟು ನಿಜ ಲೈಫಲ್ಲಿ ಅಕ್ಕಪಕ್ಕದವ್ರು ಹಿಂಗೆ ಮಾಡ್ತಾರೆ ಅಂತಂದ್ರೆ it is not good. ಅವ್ರಿಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದು ರಿಯಾಲಿಟಿ. ಫಸ್ಟ್ ಹಾಫ್ ಹೇಳ್ತಾರೆ, ಸ್ಕ್ರೀನ್ ಪ್ಲೇ ಸೂಪರ್. ಕನ್ನಡದ ಫಿಲ್ಮು ಕನ್ನಡ ಬೆಳೆಸಿ, ಚೆನ್ನಾಗಿದೆ ಅದು ಫಿಲ್ಮ್, ನೀವು ಬರಲೇಬೇಡಿ. ಇವತ್ತು ಎಷ್ಟೋ ದಿನ ಆದ್ಮೇಲೆ ಒಂದು ಬ್ಲ್ಯಾಕ್ ಅಲ್ಲಿ ಹೋಗ್ತಾ ಇದೆ ಕನ್ನಡದ ಫಿಲ್ಮು, ಅದು ಖುಷಿ ಐತೆ. ಹತ್ತು ರೂಪಾಯಿ ಜಾಸ್ತಿನೇ ಹೋಗ್ಲಿ ಟಿಕೆಟ್ಗೆ, ಬ್ಲ್ಯಾಕ್ ಅಲ್ಲಿ ಹೋಗ್ತಾ ಐತೆ ಅಂತಂದ್ರೆ ನಮ್ಗೆ ಖುಷಿ ಇದೆ. ಇಲ್ಲಿಗಲ್ಲು ಬ್ಲ್ಯಾಕ್ ಅಂದ್ರೆ ಇಲ್ಲಿಗಲ್ಲು, ಆದ್ರೂ ಅದೊಂದು ಕಲೆ ಇದೆಯಲ್ಲ. ಅಪ್ಪು ಸರ್ ಜಾಕಿ ಫಿಲ್ಮ್ ಅಲ್ಲಿ ನಾವು ನೋಡಿದೀವಿ, ಅದಾದ್ಮೇಲೆ ಇವಾಗ ನೋಡ್ತಾ ಇದೀವಿ. ಆ ಕಲೆ ನಮ್ಗೆ ದುನಿಯಾ ಸರ್ ಬೇರೆ ಅಲ್ಲ, ನಮ್ಮ ಬಾಸು ದೀಪಣ್ಣ ಸುದೀಪ್ ಸರ್ ಬೇರೆ ಅಲ್ಲ, ನಮ್ಮ ದೇವರು ಪವರ್ ಸ್ಟಾರು ಬೇರೆ ಅಲ್ಲ. ಯಾಕೆ ಹೇಳಿ, ಎಲ್ಲ ಕನ್ನಡಗೋಸ್ಕರ. ಇವತ್ತಿನ ದಿನ ಪ್ರತಿಯೊಬ್ರು ಪ್ಯಾನ್ ಇಂಡಿಯಾ ಮೂವಿ ಮಾಡೋ ಡೈನಲ್ಲಿ ಒಂದು ಕನ್ನಡ ಫಿಲ್ಮ್ ಮಾಡ್ತೀನಿ ಅಂತ ಬಂದಿದಾರಲ್ಲ, ಅದು ಗ್ರೇಟ್. ಆದ್ರೆ ಅಕ್ಕಪಕ್ಕದ ರೌಡಿಸಮ್ ತರ ಇತ್ತು ಅಂತಂದ್ರೆ not good. Movie and real life not a same, both also very different thing. ಇಷ್ಟೆಲ್ಲ ಬಲ್ಲ.
ಹೊರಗೆ ತೆಗ್ದು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಿದ್ದಾರೆ. ಅದರಿಂದ ನಮ್ಗೆ ತುಂಬಾ ಖುಷಿ ಆಯ್ತು. ಇನ್ನೊಂದು, ಈ ಡ್ರಗ್ಸ್ ಅನ್ನೋ ಜಾಲನ ಮಟ್ಟ ಮಟ್ಟ ಮಾಡಬೇಕು ಅಂತ ಅದು ಎಷ್ಟು ಪಣ ತೊಟ್ಟಿದಾರೋ ಅದು ಈ ತರ ಎಲ್ಲರೂ ಫ್ಯಾಮಿಲಿ ಬಂದು ನೋಡ್ಬೋದು, ನಮ್ಮಂತ ಎಂಗೇಜ್ ಹುಡುಗರು ನೋಡ್ಬೋದು. ಇನ್ನು ಫಸ್ಟ್ ಹಾಫಲ್ಲಿ ಒಂಥರ ಏನೋ ಅರ್ಥ ಆಗಿದೆ. ಕೊನೆವರೆಗೂ ನೋಡಿದಾಗ ಅದರಲ್ಲಿ ನಾವು ಹೊರಗಡೆ ಹೋಗ್ಬೇಕಾದ್ರೆ ಏನೋ ಒಂದು ತಗೊಂಡು ಮನ್ಸಲ್ಲಿ ತಗೊಂಡು ನಮ್ದೇನೋ ಕೆಟ್ಟ ಅಭ್ಯಾಸ ಇದ್ರೂ ಅದು ಬಿಡ್ಬೋದು ಅಂದ್ಬಿಟ್ಟು ನಾನು ಇಷ್ಟರಲ್ಲಿ ಆಡ್ಸೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಇನ್ನೂ ಹೊಸ ಹೊಸ ಪ್ರತಿಭೆಗಳಲ್ಲಿ ಎಮ್ ಎಲ್ ಎ ಮಗ ಕ್ಯಾರೆಕ್ಟರ್ ಮಾಡಿರೋ ಸೈಕ್ ಸೂರ್ಯ ಆಗಿರ್ಬೋದು, ನಮ್ಮ ಡ್ರ್ಯಾಗನ್ ಮಂಜು ಆಗಿರ್ಬೋದು, ಇನ್ನು ಮತ್ತೆ ಕಾಕ್ರೋಚ್ ಅನ್ನೋರು ಇವಾಗ ಶುಂಠಿ ಹೆಸರು ಬಂದಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ. ಸೂಪರ್ ಆಗಿದೆ ಭೀಮಾ.
Thank you. Duniya Vijay ಅವರು ಫೈಟ್ ಸೀನಲ್ಲಿ ಸೂಪರ್ ಸರ್. Super sir. ರತ್ನ ಆಗ್ಬಿಟ್ಟು ಒಂದು ಕಾರ್ಟೂನ್ ಬರುತ್ತೆ ಕನ್ನಡದಲ್ಲಿ, ದುನಿಯಾ ವಿಜಯ್ ಮತ್ತೆ ಇನ್ನು ಅಪ್ಪು ಸರ್ ಆಕ್ಷನ್ ಸೀನು ಮತ್ತೆ.